ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಮ್ಸನ್ ಹತ್ರಕ್ಕೆ ಬಂದಿದ್ದೆ ನಾನು. ಇಲ್ಲೇ ಹೋಯ್ತಾ ಇದ್ದೆ, ಕುರಿ ಮೇಯಿಸ್ತಾ ಇದ್ರು ನನ್ನ ಸ್ನೇಹಿತರಾದಂಥ, ನಿಮ್ಮ ಹೆಸರೇನು?
ಸುನಿಲ್.
ಸುನಿಲ್ ಅನ್ನೋರು ಕುರಿ ಮೇಯಿಸ್ತಾ ಇದ್ರು. ನಾಟಿ ಕುರಿಗಳು ಒಳ್ಳೆ ಚೆನ್ನಾಗಿ ಸಾಕವ್ರು ನಾಟಿ ಕುರಿಗಳನ್ನ. ಒಬ್ಬರೇ ಅವರು ವ್ಯವಸಾಯ ಸರಿ ಬಿಟ್ಟು ವ್ಯವಸಾಯಕ್ಕೆ ಬಂದು ಕುರಿ ಸಾಕಾಣಿಕೆನ ಶುರು ಮಾಡವ್ರೆ, ಈಗ ತಾನೇ ಶುರು ಮಾಡವ್ರೆ. ನೋಡಿ, ಪ್ಯೂರ್ ನಾಟಿ ಕುರಿ ಐತೆ, ಕೊಡೋವೆರಡು ಟಗರಿದಾವಂತೆ. ಸುನಿಲ್ ಅವರೇ, ನೀವು ಎಷ್ಟು ದಿವಸದಿಂದ ಕುರಿ ಸಾಕ್ತಾ ಇದ್ದೀರಿ?
ಒಂದು ಹದಿನೈದು ವರ್ಷದಿಂದ.
ಹದಿನೈದು ವರ್ಷ ಕುರಿ ಸಾಕ್ತಾ ಇದ್ದೀರಾ ನೀವು? ಜಾಸ್ತಿ ಇದೆ ಮೊದಲು ಕುರಿ?
ಜಾಸ್ತಿ ಇದ್ದಾಗ ಇವಾಗ ಕಡಿಮೆ ಮಾಡ್ಕೊ, ಚ ಮನೆ ತಾವು ಸ್ವಲ್ಪ ಚಿಕ್ಕದು ಜಾಗ, ಅದು ಕಡಿಮೆ ಮಾಡ್ಕೊಳ್ತ್ರ.
ಜಾಗ ಚಿಕ್ಕದು, ಕಡಿಮೆ ಮಾಡಿಕೊಂಡು.
ಹಾಂ
ಈ ಟಗರುಗಳೇನಾರು ನಿಮ್ಮ ಹತ್ರ ಕೊಡೋದಾಯ್ತಾ?
ಹಾಂ ಆಯ್ತು ರೀ, ಎರಡು ಆಯ್ತು ರೀ.
ಎಷ್ಟೈತೆ ಕೊಡೋವು? ಏನು ಪ್ಯೂರ್ ನಾಟಿ ಕುರಿನಾ ಇದು?
ಹಾಂ, ಪ್ಯೂರ್ ನಾಟಿ.
ಪ್ಯೂರ್ ನಾಟಿ ಕುರಿ ಎರಡು ಟಗರ ಆಯ್ತಂತೆ ನೋಡಿ, ಸುನಿಲ್ ಅವರವರು ತೋರಿಸ್ತಾರೆ, ತೋರಿಸಿ.
ಇದೊಂದ್ರು ಮತ್ತು ಇದೊಂದ್ರು.
ಹಾಂ, ಎಷ್ಟು ಕೇಳಿದಾರೆ ಇದಾ?
ಇನ್ನು ಕೇಳಿಲ್ರ ಯಾರನ್ನು.
ಹಾಂ, ವ್ಯಾಪಾರ ಎಷ್ಟು ಹೇಳ್ತಾ ಇದ್ದೀರಿ?
ವ್ಯಾಪಾರ ನಮ್ಮ ಅಣ್ಣರು ಕೇಳಬೇಕು.
ವ್ಯಾಪಾರ ಅವ್ರ ಅಣ್ಣಾರು ಕೇಳಬೇಕಂತೆ. ಅವ್ರ ಫೋನ್ ನಂಬರಲ್ಲಿ ಕೆಳಗಡೆ ನಾನು ಹಾಕ್ತೀನಿ ಸ್ನೇಹಿತರೆ. ನೋಡಿ, ಪ್ಯೂರ್ ನಾಟಿ ಟಗರಿದು. ನೀವು ಬಕ್ರಿ ಹಬ್ಬಕ್ಕೆ ಯಾರ್ಯಾರ ಬೇಕಾದರೆ ಪ್ಯೂರ್ ನಾಟಿ ಟಗರು, ಇಂಥ ಟಗರುಗಳನ್ನ ನೀವು ಬಕ್ರಿ ಹಬ್ಬಕ್ಕೆ ಕುಯ್ಬೇಕು ಟಗರುಗಳನ್ನ. ಅದಕ್ಕೋಸ್ಕರ ನಾನು ನಾಟಿ ಟಗರುಗಳನ್ನ ತೋರಿಸ್ತಾ ಇದ್ದೀನಿ. ಚೆನ್ನಾಗೈತೆ ಟಗರುಗಳು, ನೋಡಿ ಒಂದ್ಸತಿ. ಫೋನ್ ನಂಬರ ಹೇಳ್ತೀನಿ, ಕೆಳಗಡೆ ಹಾಕಿದ್ದೀನಿ ಅಂತ. ಪ್ಯೂರ್ ನಾಟಿ ಟಗರುಗಳು ತಾಮಸಂದ್ರದಲ್ಲಿ ನೋಡಿ ಸಾಕಿದ್ದಾರೆ. ಕಮ್ಮಿನೇ ಆದ್ರೂ ಚೆನ್ನಾಗಿ ಕೊಳೆ ಕಳ್ಳಳ್ಳಿ ತಾಮಸಂದ್ರ ಅಂದ್ಬಿಟ್ಟು ಗಲೀಜಾಗಿರ್ಬೋದ್ರೆ ಟಗರುಗಳು ಚೆನ್ನಾಗಿ ದಷ್ಟಪುಷ್ಟವಾಗಿವೆ.
ಕಳ್ಳಳ್ಳಿ ತಾಮಸಂದ್ರ.
ಇದು ಚೆನ್ನಾಗಿ ಮೇವೈತೆ ಮೇವೈತೆ ನೋಡಿ, ಹಸಿರು ಮೇವೆಲ್ಲ ಚೆನ್ನಾಗೈತೆ ಮೇಯ್ಸಕ್ಕೆಲ್ಲ. ಅದಕ್ಕೋಸ್ಕರ ಅವ್ರೇನೋ ಕೊಡ್ತೀವಿ ಅನ್ನೋದಕ್ಕೋಸ್ಕರ ನಾನು ಆ ರೈತರು ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ವಿಡಿಯೋ ಮಾಡಿ ತೋರಿಸ್ತಾ ಇದ್ದು ನನ್ನ ಸ್ನೇಹಿತರೆ.
ಜಾಗ ಇಲ್ಲ ಅಣ್ಣ.